ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೊಟ್ಟಿಗೆ ರುಚಿಯಾಗಿರುವಂಥ, ಹೆಲ್ದಿಯಾಗಿರುವಂಥ, easy ಯಾಗಿ ಮಾಡ್ಕೊಳ್ಳುವಂಥ ಒಂದು chatny ಪುಡಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲೇನು ಸ್ಪೆಷಲ್ ಅಂದರೆ ಫ್ಲ್ಯಾಕ್ ಸೀಡ್ಸನ್ನು ಉಪಯೋಗಿಸ್ಕೊಂಡು chatny ಪುಡಿನ ಮಾಡ್ತಾಯಿದ್ದೀನಿ. flaxseeds ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇದರಲ್ಲಿ ಒಮೆಗಾ ಫ್ಯಾಟಿ ಆ್ಯಸಿಡ್ಸು ಜಾಸ್ತಿ ಇರೋದ್ರಿಂದ ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಇದು ಕೊಲೆಸ್ಟ್ರಾಲನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ, ಬ್ಲಡ್ ಶುಗರ್ ಲೆವೆಲ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ವೆಯ್ಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ chatny ಪುಡಿ ಮಾಡೋದಕ್ಕೆ ಈ ಲೋಟದ ಅಳತೆದಷ್ಟು ಎಲ್ಲ ಪದಾರ್ಥಗಳನ್ನು ನಾನು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಒಂದು ಗ್ಲಾಸಷ್ಟು ಬೆಲ್ಲ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಕಡಲೆ ಬೀಜ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಎಳ್ಳು. ಇದನ್ನು ಬೇಕಾದರೆ ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಳಿ. ಒಂದು ಗಿಟುಕು ಕೊಬ್ಬರಿ, ಇದನ್ನ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ರುಚಿಯಾಗಿರುತ್ತೆ. ಒಂದು 25ರಿಂದ 30 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ರುಚಿ ಚೆನ್ನಾಗಿರುತ್ತೆ. ಹಿಂಗು ಸ್ವಲ್ಪ ನಾವು ಒಗ್ಗರಣೆಗೆ ಹಾಕೋದಕ್ಕೆ ಸ್ವಲ್ಪ ಹಾಕಿದ್ರೆ ಸಾಕು, ಒಂದು 1/4 ಸ್ಪೂನಷ್ಟು. flaxseeds ಮಾತ್ರ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು 250 ಗ್ರಾಮ್ಸ್ ಇದೆ, ಅಂದರೆ 1/4 kg ನಾನು ಫ್ಲ್ಯಾಕ್ಸ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಏಕೆಂದರೆ ಈ chatny ಪುಡಿಯಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ದು ಎಸೆನ್ಸು ಜಾಸ್ತಿ ಇದ್ದಾಗ ನಮಗೆ ರುಚಿ ಅನಿಸುತ್ತೆ, ಹಾಗಾಗಿ ಅದನ್ನ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಈಗ ಇದಿಷ್ಟು ಪದಾರ್ಥಗಳು ನಮಗೆ chatny ಪುಡಿಗೆ ಬೇಕು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೀವು ದಪ್ಪ ತಳದ ಬಾಣಲೆಯನ್ನು ತಗೊಳ್ಳಿ. ನಾವಿದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ ಎಲ್ಲ ಬೇಳೆಗಳನ್ನು ಮತ್ತು ತೊಗೊಂಡಿರೋ ಪದಾರ್ಥಗಳನ್ನು. ಹಾಗಾಗಿ ಕಡಿಮೆ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ನಾವು ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದೋಗುತ್ತೆ ಮತ್ತು chatny ಪುಡಿ ವಾಸನೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ದಪ್ಪ ತಳದ ಬಾಣಲೆ ಇಟ್ಕೊಂಡು ನಾವು ಮೊದಲಿಗೆ ಬೇಳೆಗಳನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಒಟ್ಟಿಗೆ ಎಲ್ಲ ಬೇಳೆಗಳನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬಾಣಲೆ ಅಕಸ್ಮಾತ್ ಚಿಕ್ಕದಿದ್ದರೆ ಒಂದೊಂದೇ ಬೇಳೆಗಳನ್ನು ಕೂಡ ನೀವು ಫ್ರೈ ಮಾಡ್ಕೊಳ್ಳೋದಾದರೆ ಇಷ್ಟು ಎಣ್ಣೆ ಬೇಡ, ಒಂದು 1/4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಲ್ಲಿ ನಾನು ಎಲ್ಲ ಬೇಳೆಗಳನ್ನು ಒಟ್ಟಿಗೆ ನಾನು ಫ್ರೈ ಮಾಡ್ತಾಯಿದ್ದೀನಿ. ಈ ಬಾಣಲೆ ತುಂಬ ದೊಡ್ಡದಿದೆ ಮತ್ತು ನಾನು ತೊಗೊಂಡಿರೋ ಬೇಳೆ ಪ್ರಮಾಣ ಕಡಿಮೆ ಇರೋದ್ರಿಂದ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಇನ್ನು ವಿಧ ವಿಧವಾಗಿರುವಂಥ ಬೇಳೆಗಳು, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಇವೆಲ್ಲವೂ ಕೂಡ ತುಂಬಾ ರಿಚ್ ಇನ್ ಪ್ರೋಟೀನ್. ಅಂದರೆ ನಮ್ಮ ವೆಯ್ಟ್ ಬೇಸಿಸ್ ಮೇಲೆ ಮಿನಿಮಮ್ ಅಮೌಂಟ್ ಆಫ್ ಪ್ರೋಟೀನನ್ನು ಎವ್ರಿ ಡೇ ನಮ್ಮ ಬಾಡಿಗೆ ಕೊಡೋದ್ರಿಂದ ನಮಗೆ ವೆಯ್ಟ್ ಲಾಸಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಪ್ರೋಟೀನನ್ನು ತಗೊಳ್ಳೋದ್ರಿಂದ ನಾವು ಡಯಾಬಿಟಿಕ್ಕನ್ನು ಕೂಡ ಪ್ರಿವೆಂಟ್ ಮಾಡ್ಬೋದು, ಬ್ಲಡ್ ಸರ್ಕ್ಯುಲೇಷನ್ಗೂ ಕೂಡ ಒಳ್ಳೆಯದು, ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಬೇಳೆಕಾಳುಗಳನ್ನು ಹೆಚ್ಚು ಹೆಚ್ಚು ನಾವು ಡೇ ಟು ಡೇ ಲೈಫಲ್ಲಿ ನಾವು ಉಪಯೋಗಿಸೋದ್ರಿಂದ ನಮಗೆ ಹೆಲ್ತ್ ವೈಸ್ ತುಂಬಾ ಬೆನಿಫಿಟ್ಸ್ ಸಿಗುತ್ತೆ. ಸೊ ಇಲ್ಲಿ ಬೇಳೆಗಳು ಸ್ವಲ್ಪ ಬಣ್ಣ ಬದಲಾಗ್ತಿದ್ದಂಗೆ ನಾವು ಒಣಮೆಣ್ಸಿನ್ಕಾಯಿ ಏನು ತೊಗೊಂಡಿದ್ದೀವಿ ಅದನ್ನು ನಾವು ಸೇರಿಸಿ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ಘಾಟು ಜಾಸ್ತಿ ಬೇಡ ಅಂತೇಳ್ಬಿಟ್ಟು ನಾನು ಬರೀ ಬ್ಯಾಡಗಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಬೇಕು ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಒಂದು 5-6 ಅಥವಾ ಒಂದು 10 ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೇ ನಮಗೆ ಶಬ್ದ ಬರುತ್ತೆ ಅದು ಫ್ರೈ ಆದಮೇಲೆ. ಅದಾಗ್ತಿದ್ದಂಗೆ ನಾನು ಇಲ್ಲಿ ಒಣಕೊಬ್ಬರಿನ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಫ್ರೈ ಮಾಡೋದ್ರಿಂದ ನಾವು chatny ಪುಡಿ ತುಂಬ ದಿನ ಇಟ್ಟರೂ ಕೂಡ ಅದು ವಾಸನೆ ಬರೋದಿಲ್ಲ. ಹಾಗಾಗಿ ನಾವು ಬಿಸಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲಿ ಹುಣಸೆ ಹಣ್ಣನ್ನು ಕೂಡ ನಾನು ಸ್ವಲ್ಪ ಬಿಸಿ ಮಾಡ್ಕೋತೀನಿ, ಅದನ್ನ ಬಿಡಿಸಿ ಹಾಕ್ಕೋತಾ ಇದ್ದೀನಿ. ಅಕಸ್ಮಾತು ಅದರಲ್ಲಿ ಏನಾದರೂ ಸೀಡ್ಸ್ ಇದ್ದರೆ ತೆಗೆದು ಹಾಕ್ಬಿಡೋಣ ಅಂತೇಳ್ಬಿಟ್ಟು ಬಿಡಿಸಿ ಹಾಕ್ಕೋತಾ ಇದ್ದೀನಿ. ಇಲ್ಲ ಒಂದೇ ಕಡೆ ಅದು ಉಂಡೆ ಥರ ಕುತ್ಕೊಂಡ್ಬಿಡುತ್ತಲ್ವ, ಹಾಗಾಗಿ ಸೊ ಇದನ್ನು ಕೂಡ ಸೇರಿಸಿ ನಾವು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೋದು. ಈ ಹಂತದಲ್ಲಿ ನೀವು ಒಣಗಿರುವಂಥ ಕರ್ಬೇವಿದ್ದರೆ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಕರ್ಬೇವನ್ನು ಇಲ್ಲಿ ಆ್ಯಡ್ ಮಾಡಲಿಲ್ಲ, ಒಣಗಿರುವಂಥ ಕರ್ಬೇವು ಇರಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲಿಲ್ಲ. ಸೊ ನಿಮಗೆ ಬೇಕಾದಲ್ಲಿ ಸ್ವಲ್ಪ ಕರ್ಬೇವನ್ನು 2 ದಿನ ಮುಂಚೆನೇ ಬಿಸಿಲಲ್ಲಿಟ್ಟು ಚೆನ್ನಾಗಿ ಅದು ಡ್ರೈ ಆದಮೇಲೆ ಅದನ್ನ ಆ್ಯಡ್ ಮಾಡಿಕೊಂಡ್ರೆ ಕೂಡ ಒಳ್ಳೆಯದು, ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ತಟ್ಟೆಗೆ ನಾವು ತೆಗೆದಿಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿಯಲ್ಲಿ ಪೌಡ್ರ್ ಮಾಡೋದಕ್ಕಾಗೋದಿಲ್ಲ. ಮತ್ತು ಇನ್ನೂ ಸ್ವಲ್ಪ ಫ್ರೈ ಮಾಡೋದಿದೆ ಎಲ್ಲ ಪದಾರ್ಥಗಳು, ಅದೆಲ್ಲ ಫ್ರೈ ಮಾಡೋಷ್ಟರಲ್ಲಿ ಇದು ತಣ್ಣಗಾಗುತ್ತೆ. ಸೊ ಇದನ್ನ ಒಂದು ದೊಡ್ಡ ತಟ್ಟೆಗೆ ತಗೊಂಡು ತಣ್ಣಗಾಗೋದಕ್ಕೆ ಸ್ವಲ್ಪ ಬಿಡೋಣ. ಈಗ ನಾವು ಎಳ್ಳನ್ನು ಫ್ರೈ ಮಾಡ್ಕೊಳ್ಳೋಣ. ಎಳ್ಳಿಗೆ ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡ, ಹಾಗೆ ಒಂದು 2-3 ಸೆಕೆಂಡಲ್ಲೇ ಅದು ಸಿಡಿಯುವಂಥ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಆಯಿತು. ಎಳ್ಳನ್ನು ಫ್ರೈ ಮಾಡ್ಕೊಂಡಾದಮೇಲೆ ಈಗ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ಲ್ಯಾಕ್ಸ್ ಸೀಡ್ಸನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು, ಬೇರೆ ಯಾವುದ್ರ ಜೊತೆನೂ ನಾವು ಬೆರೆಸ್ಕೋಬಾರ್ದು. ಇದು ಸ್ವಲ್ಪ ನಿಧಾನ ಫ್ರೈ ಆಗುತ್ತೆ, ಮತ್ತು ನಮಗೆ ಎಳ್ಳು ಹೇಗೆ ಸಿಡಿಯುತ್ತೆ ಹಾಗೇ ಇದು ಕೂಡ ಸಿಡಿಯುತ್ತೆ. ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕು.
ಈ ಥರ ಸದ್ದು ಬಂದಿದೆ ಅಂದರೆ ಇದಾಗಿದೆ. ಈಗ ಇದನ್ನು ಕೂಡ ನಾವು ತಟ್ಟೆಗೆ ತಗೊಂಡು ತಣ್ಣಗಾಗೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಎಲ್ಲ ತಣ್ಣಗಾದ್ಮೇಲೆ ನಾವು ಒಟ್ಟಿಗೆ ಮಿಕ್ಸಿ ಮಾಡ್ಕೋಬೋದು. ಇವಾಗ ಈ ಹಂತದಲ್ಲೇ ನಾನು ಇದಕ್ಕೆ ಬೆಲ್ಲ ಏನು ತೆಗೆದಿಟ್ಕೊಂಡಿದ್ದೀವಿ ಅದು ಮತ್ತು ಉಪ್ಪನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ನಾರ್ಮಲ್ ಟೆಂಪ್ರೇಚರ್ಗೆ ಬಂದಿದೆ. ಇವಾಗ ಈ ಮಿಶ್ರಣನ ನಾನು ಪುಡಿ ಮಾಡ್ಕೋತೀನಿ. ಪುಡಿ ಮಾಡುವಾಗ ತೀರಾ ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ನಾವು ಅದನ್ನ ಊಟದ ಜೊತೆಗೆ ಅಥವಾ ದೋಸೆ, ಚಪಾತಿ, ಇಡ್ಲಿ ಜೊತೆಗೆ ಹಾಕ್ಕೊಂಡು ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿ ಪುಡಿ ಆದರೆ ಸಾಕು. ಸ್ಪೆಷಲಿ ಆ ಕಡಲೆ ಬೀಜ ಬೇಳೆಗಳು ನಮಗೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಿದ್ರೆ ತಿನ್ನುವಾಗ ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಮ್ಮದು ಆಲ್ಮೋಸ್ಟ್ 1.5 kgಯಷ್ಟು chatny ಪುಡಿ ಆಗಿದೆ. ಅದಕ್ಕೆ ಸುಮಾರು ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸೊ ಕೆಲವೊಬ್ಬರು ಇದಕ್ಕೆ ಒಗ್ಗರಣೆ ಹಾಕಲ್ಲ, ಬಟ್ ಇದನ್ನ ಹಾಕಿದ್ರೆ ಅದು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಎಣ್ಣೆ ಹಾಕಿದ್ಮೇಲೆ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಹಿಂಗೆ ಹಾಕ್ಕೋತಾ ಇದ್ದೀನಿ. ಇದೆಲ್ಲರೂ ನಮಗೆ ಸಾಸಿವೆ ಚಿಟಪಟ ಅಂದಮೇಲೆ ಅದಕ್ಕೆ ನಾವು ಇವಾಗ ನಾವೇನು ಪುಡಿ ಮಾಡಿಟ್ಕೊಂಡಿದ್ದೀವಿ ಅದನ್ನೆಲ್ಲ ಹಾಕ್ಕೊಂಡು ಒಂದ್ಸಲ ನೀಟಾಗಿ ನಾವು ಫ್ರೈ ಇದು ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿಗೆ ಹಾಕಿರೋ ಪದಾರ್ಥಗಳೆಲ್ಲ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ಘಮ ಘಮ ಅಂತಿರೋಂಥ ಹೆಲ್ದಿಯಾಗಿರುವಂಥ ಟೇಸ್ಟಿಯಾಗಿರುವಂಥ flaxseeds chatny ಪುಡಿ ರೆಡಿ. ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಲ್ವಾ? ಇದು ಒಳ್ಳೆ sidedish ಹೌದು. ಮತ್ತು ನಿಯಮಿತವಾಗಿ ನಾವು ದಿನನಿತ್ಯದಲ್ಲಿ ಬಳಸೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದು. ಹಾಗಾಗಿ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ನಿಮ್ಗಿಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋಸನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. See you in my next vlog. Till then, take care. Bye bye.